ಹಲೋ ಫ್ರೆಂಡ್ಸ್, ಆಲ್ರೆಡಿ ನಾನು ಹೇಳಿದ ಹಾಗೆ ಇವತ್ತಿನ ರೆಸಿಪಿ ಬಂದುಬಿಟ್ಟು ಮೆಂತ್ಯ ಕಡುಬು. ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ನೋಡ್ರಿ, ಫಸ್ಟು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಅಂತ ಹೇಳಿದ್ರೆ ಇದನ್ನು ಕ್ಲೀನಾಗಿ ಬಿಡಿಸಿ ತೊಳೆದು ಮತ್ತು ಏನು ಮಾಡಿದ್ದೀನಿ, ವಾಶ್ ಮಾಡಿ ಇದನ್ನು ಇಟ್ಕೊಂಡಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಬೆಳ್ಳುಳ್ಳಿ, ಅಂದರೆ ಇದನ್ನು ಸ್ವಲ್ಪ ಅಂದರೆ ಆ ಕಡೆ ಸಣ್ಣ ಅಲ್ಲ ದಪ್ಪ ಅಲ್ಲ ಆ ಥರ ಕುಟ್ಕೊಂಡು ಇದನ್ನು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಬಂದುಬಿಟ್ಟು ಹುಣಸೆ ಹಣ್ಣು ರಸ ಬೇಕಾಗುತ್ತೆ, ಅದಕ್ಕೆ ಇದನ್ನು ರೆಡಿ ಮಾಡಿದ್ದೀನಿ. ಇದು ಕೊತ್ತಂಬರಿ ಮತ್ತು ಕರಿಬೇವು ಗೊತ್ತೇ ಇರುತ್ತೆ ನಿಮಗೆ. ಇದು ಉದ್ದಿನಬೇಳೆ, ಒಗ್ಗರಣೆ ಹಾಕಬೇಕಾದ್ರೆ ಬೇಕಾಗುವ ಒಂದು ಇಂಗ್ರೀಡಿಯೆಂಟ್ಸು. ಇದು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ರುಚಿಗೆ ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಬೇಕು. ಆಮೇಲೆ ಇದು ಅರಿಶಿನ ಪುಡಿ, ನಂತರ ಇದು ಖಾರ. ಅಂದರೆ ಇದು ನಾನೆಲ್ಲ ಮಸಾಲೆ ಕೂಡಿಸಿ ಖಾರ ಮಾಡ್ತೀವಲ್ಲ, ಅಚ್ಚ ಖಾರದ ಪುಡಿ ಅಲ್ಲ, ಎಲ್ಲ ಮಸಾಲೆಗಳನ್ನು ಹಾಕಿ ನಾವು ಖಾರ ಮಾಡಿಟ್ಕೊಂಡಿರ್ತೀವಲ್ಲ, ಆ ಖಾರ ಬೇಕಾಗತ್ತೆ. ಆಮೇಲೆ ಇನ್ನೊಂದು ಇದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಹಿಟ್ಟು. ಅಂದರೆ ಇಲ್ಲಿ ನೋಡ್ರಿ, ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾವು ಯಾವ ರೀತಿ ಚಪಾತಿಗೆ ಹಿಟ್ಟನ್ನು ಕಲಿಸ್ತೀವಲ್ಲ ಆ ಥರ ಅದೇ ಒಂದು ಹದಕ್ಕೆ ಕಲಸಿದ್ರೆ ಸಾಕು. ಒಂದು 10-15 ನಿಮಿಷ, ಅಂದರೆ ಸ್ವಲ್ಪ ಸಾಲ್ಟ್ ಹಾಕಿ ಕಲಿಸ್ಕೊತೀವಲ್ಲ ಆ ಥರ ಕಲಸಿ ಒಂದು 10-15 ನಿಮಿಷ ಇದನ್ನು ನೆನೆಸಿದ್ರೆ ಏನಾಗುತ್ತೆ, ಇದು ಸಾಕಾಗುತ್ತೆ. ಇವು ಇಷ್ಟು ಏನಂತ ಹೇಳಿದ್ರೆ ಮೆಂತ್ಯ ಕಡುಬು ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸು. ಇದು ನನಗೆ ಮದುವೆಗಿಂತ ಮುಂಚೆ ಏನು ಬರ್ತಾ ಇರಲಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಅಕ್ಕ ಎಲ್ಲ ಮಾಡ್ತಾಯಿದ್ರು, ಅವ್ರು ನೋಡಿ ಕಲ್ತಿರೋದು. ಅಂದರೆ ನಮ್ಮ ಮನೆಯಲ್ಲಿ ಇದು ಎಲ್ಲರಿಗೂ ಬಹಳ ಇಷ್ಟವಾಗಿರ್ತಕ್ಕಂಥ ಒಂದು ರೆಸಿಪಿ. ಯಾವ ಮಕ್ಕಳು ಅಂದರೆ ಬರೀ ಚಪಾತಿ ಚಪಾತಿ ತಿಂದು ನಮಗೆ ಬೇಜಾರಾಗಿರುತ್ತಲ್ಲ, ಅಂಥ ಒಂದು ಸಂದರ್ಭದಲ್ಲಿ ಇದಕ್ಕೆ ಪಲ್ಯ ಮಾಡೋದೇನು ಅವಶ್ಯಕತೆ ಇಲ್ಲ. ಇದನ್ನು ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟಿಯಾಗಿರುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಈ ಥರ ಚಪಾತಿ ಈ ಥರ ಲಟ್ಟಿಸಿ ಇದು ಮೂರು ಮೂಲೆ ಮಾಡ್ತೇವಲ್ಲ ಆ ಥರ ಇದನ್ನು ಮಾಡಿ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಇದಕ್ಕೆ ಹಿಟ್ಟನ್ನು ಹಚ್ಚಿ ರೌಂಡಾಗಿ ಲಟ್ಟಿಸ್ಕೋಬೇಕು. ನೋಡಿ ಗೈಸ್, ಚಪಾತಿ ಥರನೇ ಇದನ್ನು ಲಟ್ಟಿಸ್ಕೊಂಡಾದ್ಮೇಲೆ ಹಿಟ್ಟು ಹಚ್ಚನೇ ಲಟ್ಟಿಸ್ಕೋಬೇಕು, ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಆಮೇಲೆ ಶಂಕರ್ಪೊಳೆ ಮಾಡೋದಕ್ಕೆ ಈ ಥರ ಪೀಸ್ ಮಾಡ್ತೇವಲ್ಲ ಆ ಥರ ಇದೇನು ಮಾಡಬೇಕು, ಕಟ್ ಮಾಡಬೇಕು.
ಗೈಸ್ ಬನ್ನಿ ಮಾಡುವ ವಿಧಾನವನ್ನು ನೋಡೋಣ. ಗ್ಯಾಸನ್ನು ಆನ್ ಮಾಡಿ ಕುಕ್ಕರನ್ನು ಇಟ್ಟುಕೊಂಡು 2 ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಎಣ್ಣೆ ಕಾಯ್ದ ನಂತರ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಅರಿಶಿನ ಪುಡಿಯನ್ನು ಸೇರಿಸಬೇಕು.
ನಂತರ ಕರಿಬೇವನ್ನು ಹಾಕಿಕೊಳ್ಳಬೇಕು. ಸ್ವಲ್ಪ ಹೊತ್ತು ಗೂರಾಡಿ ಖಾರವನ್ನು ಹಾಕಿಕೊಳ್ಳುತ್ತಿದ್ದೇನೆ. ಬೆಳ್ಳುಳ್ಳಿ ಮತ್ತು ಮೆಂತ್ಯ ಸೊಪ್ಪನ್ನು ಸೇರಿಸಿಕೊಂಡಿದ್ದೇನೆ. ಸರಿಯಾಗಿ ಗೂರಾಡಿಕೊಳ್ಳಬೇಕು. ನಂತರ ಅದಕ್ಕೆ ನೀರನ್ನು ಸೇರಿಸಬೇಕು. ನಾನು 5 ಲೋಟ ನೀರನ್ನು ಹಾಕಿಕೊಳ್ಳುತ್ತಿದ್ದೇನೆ. ಗಾತ್ರಕ್ಕೆ ಅನುಗುಣವಾಗಿ ನೀರನ್ನು ಹಾಕಿಕೊಳ್ಳಬೇಕು. ಕೊನೆಯದಾಗಿ ಅದನ್ನು ಹದವನ್ನು ನೋಡಿದರೆ ಎಷ್ಟು ನೀರು ಹಾಕಿಕೊಳ್ಳಬೇಕು ಎಂದು ಗೊತ್ತಾಗುತ್ತದೆ. ನಾನು ತಯಾರು ಮಾಡಿಟ್ಟಿರ್ತಕ್ಕಂಥ ಗೋಧಿ ಹಿಟ್ಟಿನ ಸಣ್ಣ ಸಣ್ಣ ಪೀಸ್ಗಳನ್ನು ಅದರಲ್ಲಿ ಹಾಕಿಕೊಳ್ಳುತ್ತಿದ್ದೇನೆ. ನಂತರ ಮೆಂತ್ಯ ಸೊಪ್ಪನ್ನು ಹಾಕಿಕೊಳ್ಳುತ್ತಿದ್ದೇನೆ. ಅಂದರೆ ಅದಕ್ಕೆ ಒಂದು ಲೇಯರ್ ಮೆಂತ್ಯ ಸೊಪ್ಪು ಮತ್ತು ಒಂದು ಲೇಯರ್ ಆ ಒಂದು ಕಡುಬುಗಳನ್ನು ಹಾಕಿಕೊಳ್ಳಬೇಕು. ಅದನ್ನು ಹಾಕುವಾಗ ನಾವು ಗೂರಾಡಿಕೊಳ್ಳಬಾರದು, ಅದು ನಿಧಾನಕ್ಕೆ ಬೇಯ್ತಾ ಇರುತ್ತೆ. ಈ ರೀತಿ ಹಾಕಿಕೊಂಡು ಕೊತ್ತಂಬರಿ ಕೊನೆಗೆ ಹಾಕಿಕೊಂಡಿದ್ದೇನೆ. ನಂತರ ಹುಣಸೆ ರಸ ಹಾಕಿಕೊಳ್ಳುತ್ತಿದ್ದೇನೆ. ಆಮೇಲೆ ಸಾಲ್ಟು ಮತ್ತು ಬೆಲ್ಲವನ್ನು ನೀವು ಟೇಸ್ಟ್ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕಿಕೊಳ್ಳಿ. 10 ನಿಮಿಷ ಬಿಟ್ಟಾದ ಮೇಲೆ ಈ ಥರ ಅದು ಬಾಯ್ಲ್ ಆಗ್ತಾ ಇರುತ್ತೆ. ನಂತರ ಕುಕ್ಕರ್ ಬಾಯಿಯನ್ನು ಹಾಕಿ ಒಂದು ವಿಷಲ್ ಹಾಕಿಸಿಕೊಳ್ಳಿ. ಗೋಧಿ ಹಿಟ್ಟು ಇರೋದರಿಂದ ಅದು ಸರಿಯಾಗಿ ಬೇಯಬೇಕಾಗತ್ತೆ. ಹಾಗಾಗಿ ನಾನು ಒಂದು ವಿಷಲನ್ನು ಮಾಡಿಕೊಂಡಿದ್ದೇನೆ. ನಂತರ ಅದನ್ನು ತೆಗೆದಾಗ ಈ ಥರ ಮೆಂತ್ಯ ಕಡುಬು ರೆಡಿಯಾಗಿರುತ್ತೆ. ಇಲ್ಲ ಆಮೇಲೆ ಅದನ್ನು ಗೂರಾಡಿಕೊಂಡು ಸರಿಯಾಗಿ ಟೇಸ್ಟನ್ನು ನೋಡಿ ಸಾಲ್ಟ್ ಕಡಿಮೆ ಆಗಿದ್ದರೆ ಮತ್ತೆ ಹಾಕಿಕೊಳ್ಳಬಹುದು. ಅಕಸ್ಮಾತಾಗಿ ನೀವು ನೀರೇನಾದರೂ ಹೆಚ್ಚು ಹಾಕಿದರೆ ಅದಕ್ಕೆ ಪುಟಾಣಿ ಹಿಟ್ಟು ಕಡಲೆ ಹಿಟ್ಟನ್ನು ಸೇರಿಸಿ ಅದಕ್ಕೆ ತುಪ್ಪ ಹಾಕಿಕೊಂಡು ತಿನ್ನಿ. ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.